ನೀವು ವೀಕ್ಷಿಸುತ್ತಿರುವಿರಿ ಜನ ಕನ್ನಡ ಟಿವಿ ವಾಹಿನಿಯನ್ನು. ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ.
ಆತ್ಮೀಯ ಜನ ಕನ್ನಡ ಟಿವಿ ಮಾಧ್ಯಮ ವಾಹಿನಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಿಮ್ಮ ನೆಚ್ಚಿನ ಜನ ಕನ್ನಡ ಮಾಧ್ಯಮ ವಾಹಿನಿಯ ಮೂಲಕ ಅನೇಕ ಜನೋಪಯೋಗಿ ವರದಿಗಳನ್ನು ಈಗಾಗಲೇ ನಾವು ಪ್ರಸಾರ ಮಾಡ್ತಾ ಇದ್ದೇವೆ. ಇತ್ತೀಚೆಗೆ ಪ್ರಸಾರ ಮಾಡಿದಂಥ ವರದಿಯನ್ನು ತಾವೆಲ್ಲ ನೋಡಿರ್ಬೋದು. ಸಾಕಷ್ಟು ಸಾರ್ವಜನಿಕರು, ನಾಗರಿಕರು ಹುಬ್ಬಳ್ಳಿ ಧಾರವಾಡದಿಂದ ಸ್ಪಂದಿಸ್ತಿದ್ದಾರೆ. ಅದೇನಂತಂದ್ರೆ, ನೀವೇ ನಿಮಗೆ ಗೊತ್ತಿರೋ ಹಾಗೆ ಪ್ರತಿ ದಿವಸ ಕಸ ವಿಲೇವಾರಿ ಗಾಡಿಗಳು ಪ್ರತಿಯೊಂದು ವಾರ್ಡ್ಗಳಲ್ಲಿ ಬೆಳಿಗ್ಗೆ ಸಂಚಾರ ಮಾಡ್ತವೆ. ಆ ಧ್ವನಿವರ್ಧಕದ ಮೂಲಕ, ಆ ಗಾಡಿಯಲ್ಲಿರ್ತಕ್ಕಂಥ ಧ್ವನಿವರ್ಧಕದ ಮೂಲಕ ಯಾರೂ ಕೂಡ ಕಸವನ್ನ, ಒಣ ಕಸವನ್ನ ಅಥವಾ ಪ್ಲಾಸ್ಟಿಕ್ಗಳಿಗೆ ಬೆಂಕಿಯನ್ನ ಹಚ್ಚಬಾರದು ಅಂತಕ್ಕಂಥ ಘೋಷಣೆಗಳನ್ನ ಆ ಧ್ವನಿವರ್ಧಕದ ಮೂಲಕ ಘೋಷಣೆ ಮಾಡ್ತಾ ಸಾರ್ವಜನಿಕರು ಸಾರ್ವಜನಿಕರ ಮಾಹಿತಿಗಾಗಿ ಈ ನಮ್ಮ ಮಹಾನಗರ ಪಾಲಿಕೆಯವರು ಅನೌನ್ಸ್ ಮಾಡ್ತಾರೆ. ಆದ್ರೆ ದುರ್ದೈವ ಅಂತಂತಂದ್ರೆ ಆ ಪೌರ ಕಾರ್ಮಿಕರು ಅಂದ್ರೆ ಈ ಪಾಲಿಕೆಯ ಸಿಬ್ಬಂದಿಯೇ ಆ ಕಸವನ್ನ ಗುಡಿಸಿ ಮತ್ತು ಪ್ಲಾಸ್ಟಿಕ್, ವಿಶೇಷವಾಗಿ ಪ್ಲಾಸ್ಟಿಕ್ಗೆ ಬೆಂಕಿಯನ್ನು ಹಚ್ತಿರ್ತಕ್ಕಂಥ ವರದಿಯನ್ನ ಇತ್ತೀಚೆಗೆ ಪ್ರಸಾರ ಮಾಡಲಾಗಿತ್ತು. ಅದಕ್ಕೆ ಸ್ಪಂದಿಸಿ ಪಾಲಿಕೆಯಿಂದ ಸಂದೇಶ ಏನೋ ನಮ್ಮ ಸಂಪಾದಕರಿಗೆ ಬಂದಿದೆ. ಆದರೆ ಈ ಕುರಿತು ಈಗಾಗಲೇ ನಾವು ಸಾಕಷ್ಟು ಸಂಘ ಸಂಸ್ಥೆಗಳನ್ನ ಸಂಪರ್ಕ ಮಾಡಿದ್ದೇವೆ. ಅವರು ಕೂಡ ಸಾರ್ವಜನಿಕ ಹಿತದೃಷ್ಟಿಯಿಂದ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಇನ್ನೊಂದು ಸುದ್ದಿಯನ್ನು ಕೂಡ ನೀವು ಗಮನಿಸಿರಬಹುದು. ಅದೇನಂತಂತಂದ್ರೆ, ಇನ್ನೊಂದು ಬೆಳವಣಿಗೆ, ಉತ್ತಮವಾದ ಬೆಳವಣಿಗೆಯನ್ನ ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಬಹುಶಃ ನಿನ್ನೆ ಮತ್ತು ಇವತ್ತು ನಮ್ಮ ಸುದ್ದಿಯಲ್ಲಿ ಅದನ್ನ ಎಲ್ಲ ಪ್ರಚಾರ ಮಾಡಲಾಗ್ತಾ ಇದೆ. ಅದೇನಂತಂದ್ರೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಂದು ವಿಶಿಷ್ಟವಾದ ಹೆಜ್ಜೆಯನ್ನ, ಸ್ವಾಗತಾರ್ಹವಾದ ಹೆಜ್ಜೆಯನ್ನ ಇಟ್ಟಿದೆ. ಅದೇನಂತಂದ್ರೆ, ಈ ತ್ಯಾಜ್ಯ ಪ್ಲಾಸ್ಟಿಕ್ ಅನ್ನ ಬಿಟುಮಿನಲ್ಲಿ ಅಂದ್ರೆ ಈ ರಸ್ತೆ ನಿರ್ಮಾಣದಲ್ಲಿ ಅದನ್ನ ಪ್ರತಿಶತ ಎಂಟರಷ್ಟು ಬಳಕೆ ಮಾಡಿ ಒಂದು ಕಿಲೋಮೀಟರ್ ರಸ್ತೆ ನಿರ್ಮಾಣದಲ್ಲಿ ಸುಮಾರು ಒಂದೂವರೆ ಲಕ್ಷ ಹಣ ಉಳಿತಾಯ ಮಾಡುವ ಮೂಲಕ ಒಂದ್ ಕಡೆ ಈ ನಮ್ಮ ಪರಿಸರದ ಕಾಳಜಿಯನ್ನು ತೋರಿಸಿದಾಗಾಯ್ತು. ಅಂದ್ರೆ ಈ ತ್ಯಾಜ್ಯವಾಗುವ ಪ್ಲಾಸ್ಟಿಕ್ ಅನ್ನ ಮರುಬಳಕೆ ಮಾಡಿದಾಗೂ ಆಯ್ತು ರಸ್ತೆ ನಿರ್ಮಾಣದಲ್ಲಿ. ಹಾಗಾಗಿ ಈ ಒಂದು ಸ್ವಾಗತಾರ್ಹ ಕ್ರಮವನ್ನು ಕೂಡ ಕೈಗೊಂಡಿದೆ ಅಂತಕ್ಕಂಥ ಮಾತನ್ನ ನಾವು ಇವತ್ತು ಸಾಕಷ್ಟು ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇದ್ದೀವಿ. ಅದನ್ನು ನಮ್ಮ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗದ ಪದಾಧಿಕಾರಿಗಳು ಸಹ ಸ್ವಾಗತ ಮಾಡಿದ್ದಾರೆ. ಹಾಗೂ ಅವರು ನಿರಂತರವಾದ ಹೋರಾಟವನ್ನ ವರ್ಷಗಳಟ್ಟಲೆ ಮಾಡ್ತಾನೆ ಇದ್ದಾರೆ. ಅಂದ್ರೆ ಸಾಂವಿಧಾನಿಕವಾಗಿ, ಶಾಸನಾತ್ಮಕವಾಗಿ, ಕಡ್ಡಾಯವಾಗಿ ಮಹಾನಗರ ಪಾಲಿಕೆಯವರು ಏನು ಈ ನಾಗರಿಕರ ವಾರ್ಡ್ ಸಮಿತಿಗಳನ್ನ ರಚನೆ ಮಾಡಬೇಕಾಗಿತ್ತು, ಅದಕ್ಕೆ ಮಾಡ್ತಾನೆ ಇಲ್ಲ. ಅನವಶ್ಯಕವಾಗಿ, ವಿನಾಕಾರಣವಾಗಿ ಸಬೂಬುಗಳನ್ನು ಹೇಳ್ತಾ ಕಾಲಹರಣ ಮಾಡ್ತಾ ಇದ್ದಾರೆ ಅನ್ನೋ ಒಂದು ದೂರು ಈ ನಮ್ಮ ಹುಬ್ಬಳ್ಳಿ ಧಾರವಾಡ ನಾಗರಿಕರ ವಾರ್ಡ್ ಸಮಿತಿ ಬಳಗದ್ದಾಗಿದೆ. ಯಾಕಂತಂದ್ರೆ ಈ ನಾಗರಿಕರ ವಾರ್ಡ್ ಸಮಿತಿಗಳು ಏನಾದರೂ ರಚನೆ ಆದ್ರೆ ಆ ವಾರ್ಡ್ಗಳಲ್ಲಿ ಇರ್ತಕ್ಕಂಥ ನಾಗರಿಕರಿರ್ಬೋದು, ಅದರಲ್ಲಿ ಇಂಜಿನಿಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಅಥವಾ ನ್ಯಾಯಾಧೀಶರಿರ್ಬೋದು, ನ್ಯಾಯವಾದಿಗಳಿರ್ಬೋದು, ನಿವೃತ್ತ ನ್ಯಾಯಾಧೀಶರಿರ್ಬೋದು, ನ್ಯಾಯಮೂರ್ತಿಗಳಿರ್ಬೋದು, ಹಾಗೂ ಶಿಕ್ಷಕರಿರ್ಬೋದು, ಉಪನ್ಯಾಸಕರಿರ್ಬೋದು, ಹೀಗೆ ವಿವಿಧ ರಂಗಗಳಿಂದ ನಿವೃತ್ತಿಯನ್ನು ಪಡೆದಂತ ರಾಜ್ಯ, ರಾಷ್ಟ್ರ, ಕೇಂದ್ರ ಸರ್ಕಾರ ಹಾಗೂ ಖಾಸಗಿ ಸಂಸ್ಥೆಗಳಿಂದ ನಿವೃತ್ತಿಯನ್ನು ಪಡೆದಂತ ಅನುಭವಿ ನೌಕರರಿರ್ಬೋದು, ಅವರ ಒಂದು ನೇತೃತ್ವದಲ್ಲಿ ನಡೀತಕ್ಕಂಥ ನಾಗರಿಕರ ವಾರ್ಡ್ ಸಮಿತಿ ಸಭೆಗಳಲ್ಲಿ ಇಂತಹ ಎಲ್ಲಾ ವಿಷಯಗಳನ್ನ ಚರ್ಚೆ ಮಾಡಿ ಸೂಕ್ತವಾದಂತಹ ನಿರ್ಣಯವನ್ನ ಮಹಾನಗರ ಪಾಲಿಕೆ ತೆಗೆದುಕೊಳ್ಳಲು ಅನುಕೂಲವಾಗ್ತದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಿರ್ಲಿಕ್ಕೆ ಸಾಕು. ಇನ್ನು ನಮ್ಮ ಜೊತೆಗೆ ಈ ಹಲವಾರು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಸಹ ಇದ್ದಾರೆ. ವಿಶೇಷವಾಗಿ ಹಸಿರು ದಳ ಅಂತಕ್ಕಂಥ ಸರ್ಕಾರೇತರ ಸಂಸ್ಥೆ ಸಾಕಷ್ಟು ಕೆಲಸ ಕಾರ್ಯವನ್ನ ಮಾಡಿದೆ. ಹಸಿರು ದಳ ಸಂಸ್ಥೆ ರಾಜ್ಯಾದ್ಯಂತ ಕೆಲಸವನ್ನ ಕೈಗೊಂಡಿದೆ. ಬನ್ನಿ ಹಾಗಿದ್ರೆ ಅವರ ಆ ಒಂದು ಸಂಸ್ಥೆಯ ಸಿಬ್ಬಂದಿಯಾದಂತ ರಮೇಶ್ ರವರನ್ನ ಮಾತನಾಡಿಸೋಣಂತೆ. ನಮಸ್ಕಾರ ರಮೇಶ್ ಅವರೇ.
ನಮಸ್ತೆ ಸರ್. ನಮಸ್ತೆ
ರಮೇಶ್ ಅವರೇ, ಹಸಿರು ದಳ. ನಮಸ್ಕಾರ ರಮೇಶ್ ಅವರೇ.
ನಮಸ್ತೆ ಸರ್.
ಹಸಿರು ದಳವನ್ನ ತಾವು ಪ್ರತಿನಿಧಿಸ್ತಾ ಇದ್ದೀರಾ, ತಾವು ಅಲ್ಲಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೀರಾ. ಹಸಿರು ದಳ ಒಂದು ಸರ್ಕಾರೇತರ ಸಂಸ್ಥೆ ಅಂತ ನಾವು ತಿಳ್ಕೊಂಡ್ವಿ. ಹಾಗಾಗಿ ಈ ಹಸಿರು ದಳ ಸಂಸ್ಥೆಯ ಕುರಿತು ತಾವು ಮಾತನಾಡಬಹುದಾದ್ರೆ.
ಸರ್, ಹಸಿರು ದಳ ಸಂಸ್ಥೆ ಎರಡ್ ಸಾವಿರದ ಹತ್ತರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದು ಬೆಂಗಳೂರು ಆರ್ಗನೈಸೇಷನ್ ಇರ್ತಕ್ಕಂಥದ್ದು. ನಾವು ಎರಡು ರಾಜ್ಯದಲ್ಲಿ ಮತ್ತು ಹದಿನೆಂಟು ಸಿಟಿಗಳಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಮತ್ತೆ ಮೂವತ್ತೆಂಟು ತಾಲೂಕುಗಳಲ್ಲಿ, ಅರವತ್ನಾಲ್ಕು ಹಳ್ಳಿಗಳಲ್ಲಿ ವರ್ಕ್ ಕೆಲಸವನ್ನು ಕಾರ್ಯನಿರ್ವಹಣೆ ಕಾರ್ಯನಿರ್ವಹಣೆ ಹಸಿರು ದಳ ಮಾಡ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯೊಳಗೆ ಜೊತೆಗೂಡಿ ನಾವು ಕಾರ್ಯಾರಂಭವನ್ನು ಮಾಡ್ತಾ ಇದ್ದೀವಿ ಇಲ್ಲಿ ಹುಬ್ಬಳ್ಳಿ ಒಳಗಡೆ. ಹುಬ್ಬಳ್ಳಿನ ಹಸಿರು ದಳ ಫಸ್ಟ್ ಆಫ್ ಆಲ್ ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಮೇನ್ ಉದ್ದೇಶಪ್ಪ ಅಂತಂದ್ರೆ, ಬೀದಿ ಬೀದಿಲಿ ಆಗಿರ್ತಕ್ಕಂಥ ಚಿಂದಿ ಆಗಿರ್ತಕ್ಕಂಥ ಜನಾಂಗಕ್ಕೆ ನಾವು ಅವರಿಗೆ ಸಾಮಾಜಿಕ ಭದ್ರತೆಯನ್ನು ಕೊಡುವಂತಹ ನಿಟ್ಟಿನೊಳಗೆ ಹಸಿರು ದಳ ಕೆಲಸ ಮಾಡ್ತಾ ಇದೆ.
ಅಂದ್ರೆ ಈ ವಿಶೇಷವಾಗಿ ಚಿಂದಿ ಆಯುವರು ಅಂತ ಏನ್ ಹೇಳ್ತಾರೋ ಅಥವಾ ರ್ಯಾಗ್ ಪಿಕರ್ಸ್ ಅಂತ ಹೇಳ್ತಾರಲ್ಲ, ಅವರ ಶ್ರೇಯಾಭಿವೃದ್ಧಿಗೆ ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆಯಾಗಿ ಮೊದಲಿದು
Yes, sir. ಪ್ರಾರಂಭ ಆಗಿರ್ತಕ್ಕಂಥದ್ದು. ಹೌದು. ಟೋಟಲ್ ಈ ಇವತ್ತಿನ ಸರ್ವೆ ಪ್ರಕಾರ ಇಪ್ಪತ್ತೈದು ಸಾವಿರ ರ್ಯಾಗ್ ಪಿಕ್ಕರ್ಸ್ ಜೊತೆ ನಾವು ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇದ್ದೀವಿ. ಸಾಮಾಜಿಕ ಭದ್ರತೆ ಅಂತಂದ್ರೆ ಅವ್ರು ಕೆಲಸ ಮಾಡುವಂತ ಕೆಲಸ ಮಾಡುವಂತ ವೇಳೆ ಒಳಗ ಅವ್ರಿಗೆ ಏನೇ ಅಪಾಯಗಳಾಗ್ಲಿ ಅಥವಾ ಯಾವುದೇ ಕಳ್ಳತನವನ್ನ ಮಾಡ್ತಕ್ಕಂಥ ಆರೋಪಗಳು ಬಂದಾಗ ಆ ಪಾಲಿಕೆಯಲ್ಲಿರ್ತಕ್ಕಂಥ ಅವ್ರಿಗೆ ಯಾವುದೇ ಭದ್ರತೆ ಮತ್ತು ಅವ್ರಿಗೆ identity card, professional identity card ಯಾವ ತರ ಇದ್ದಿದ್ದಿಲ್ಲ. ಹಸಿರು ದಳ ಬಂದ್ಮೇಲೆ ಅವ್ರಿಗೆ ಒಂದು ಸಾವಿರ ಜನಕ್ಕೆ ಐಡೆಂಟಿಫೈ ಮಾಡ್ಕೊಂಡು ಗುರುತಿನ ಚೀಟಿಯನ್ನ ಪಾಲಿಕೆಯಿಂದ ಕೊಡಲಾಗ್ತದೆ.
ಚೀಟಿಯನ್ನು
ಆ ಪಾಲಿಕೆಗೂ ಅದು ಉಪಯುಕ್ತವಾದ ಮಾಹಿತಿ. ಹಸಿರುಗಳ ಜೊತೆಗೆ ಪಾಲಿಕೆ ಕೂಡ ಅದಕ್ಕೆ ಅದಕ್ಕೆ ಉಪಯುಕ್ತದ ಮಾಹಿತಿಯನ್ನ ಕೊಟ್ಟಂತಾಗಿದೆ. ಅದರ ಜೊತೆಗೆ ನಾವು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್, ಘನತ್ಯಾಜ್ಯ ನಿರ್ವಹಣೆ ಬಗ್ಗೆ ಯಾವ ತರ ಮಾಡಬೇಕು ಅನ್ನುವಂತ ಉದ್ದೇಶವನ್ನ ಮಹಾನಗರ ಪಾಲಿಕೆ ಪ್ರಾರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ.
ಅದು ಬಹಳ ಮುಖ್ಯ ಅಲ್ಲ ರಮೇಶ್ ಅವರೇ? ಯಾಕಂತಂದ್ರೆ ನಗರಗಳು ಬೆಳೀತಾ ಇದ್ದಾಗೆ ಈ ಘನ ತ್ಯಾಜ್ಯ ವಸ್ತುಗಳ ನಿರ್ವಹಣೆ ತಲೆದಾಯಕ ಇದು ಅಂದ್ರೆ ಒಂದು ವಿಚಿತ್ರ ಸಮಸ್ಯೆಯಾಗಿ ತಲೆದೋರ್ತಾ ಇದೆ.
Correct sir, correct correct. ಈಗ ಘನತ್ಯಾಜ್ಯ ನಿರ್ವಹಣೆ ಮಾಡೋದು ಒಬ್ಬರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಸ್ಥಳೀಯ ಸಂಸ್ಥೆಗಳಾಗ್ಲಿ ಅಥವಾ ಸರ್ಕಾರೇತರ ಸಂಸ್ಥೆಗಳಾಗ್ಲಿ ಆ ಘನತ್ಯಾಜ್ಯದೊಂದಿಗೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದ್ರ ಜೊತೆಗೆ ಹಸಿರುದಳ ಸಂಸ್ಥೆ ಒಂದು ವಾರ್ಡ್ದಲ್ಲಿ ಈಗ ನಾವು ಆ ಪ್ರಾರಂಭ ಮಾಡಿದಾಗ್ಲಿಂದಲೂ ಸಹಿತ ಅನೇಕ ವಾರ್ಡ್ಗಳಲ್ಲಿ ನಾವೇನ್ ಮಾಡ್ತಾ ಇದೀವಿ, ಅವೇರ್ನೆಸ್ ಗಳನ್ನ ಮೂಡಿಸ್ತಾ ಇದ್ದೀವಿ.
ಅಂದ್ರೆ ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡಿದ್ರೆ ಕೆಲವು ವಾರ್ಡ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಪೈಲಟ್
ಹುಬ್ಬಳ್ಳಿ ಧಾರವಾಡದಲ್ಲಿ ಎಂಬತ್ತೆರಡು ವಾರ್ಡ್ಗಳ ಪೈಕಿ
ಎಂಬತ್ತೆರಡು ವಾರ್ಡ್ ಪೈಕಿ ನಾವು ವಾರ್ಡ್ ನಂಬರ್ ನಲವತ್ತೇಳನ್ನ ಒಂದು ಮಾಡೆಲ್ ವಾರ್ಡ್ ಮಾಡಬೇಕಂತ ವಿಚಾರವನ್ನು ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಎಲ್ಲಾ ಮನೆಗಳಿಗೆ ಸೋರ್ಸ್ ಸೆಗ್ರಿಗೇಷನ್ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಸೋರ್ಸ್ ಸೆಗ್ರಿಗೇಷನ್ ಆಗಬೇಕು, ಮೂಲದಲ್ಲಿ ಕಸ ವಿಂಗಡಣೆ ಆಗಬೇಕು, ಮೂಲದಲ್ಲಿ ಕಸ ವಿಂಗಡಣೆ ಆಗಬೇಕು.
ಸ್ಥಳದಲ್ಲೇ ವರ್ಗೀಕರಣ ಆಗಬೇಕು.
ಹಸಿ ಕಸ ಮತ್ತೆ ಒಣ ಕಸ ಮತ್ತೆ ಬೇಡವಾದ ಕಸ ಅಂತ ಮೂರು ವಿಧ ವಿಧದಲ್ಲಿ ನಾವೇನ್ ಮಾಡಬೇಕು, ಕಸ ವಿಂಗಡಣೆ ಮಾಡಿ ಆಟೋ ಟಿಪ್ಪರ್ಗೆ, ಪಾಲಿಕೆಯಿಂದ ಬಂತಕ್ಕಂತ ಆಟೋ ಟಿಪ್ಪರ್ಗೆ ನಾವು ವಿಂಗಡಿಸಿ ಕೊಟ್ಟಿದ್ದೇ ಆದಲ್ಲಿ ನಾವು ಅನೇಕ ಸಹಕಾರವನ್ನ ನಾವು ಅದರಲ್ಲಿ ಕೂಡ ಬೇರೆ ಬೇರೆ ಮತ್ತೆ ಡ್ರೈ ವೇಸ್ಟ್ಗಳಲ್ಲಿ ಮರುಬಳಕೆ ಆಗುವಂತ ತ್ಯಾಜ್ಯಗಳಿದಾವೆ ಮತ್ತು ಮರುಬಳಕೆ ಆಗದೇ ಇರ್ತಕ್ಕಂಥ ತ್ಯಾಜ್ಯಗಳದಾವ. ಅಂತ ತ್ಯಾಜ್ಯಗಳನ್ನ ಬೇರ್ಪಡೆ ಮಾಡೋದ್ರಿಂದ ನಾವು ಪಾಲಿಕೆಗೆ ಕೂಡ ನಾವೇನ್ ಮಾಡಬೇಕು, ಅದರ ಹೊರೆಯನ್ನ.
ಮತ್ತು ರಮೇಶ್ ಅವರು, ಇದು ನಾಗರಿಕರ ಒಂದು ಜವಾಬ್ದಾರಿನೂ ಕೂಡ ಹೌದು, ಕಸ ವಿಂಗಡಣೆ ಮಾಡ್ತಕ್ಕಂಥದ್ದು, ಹಸಿ ಕಸ ಒಣ ಕಸವಾಗಿ. ಯಾಕಂದ್ರೆ ಕಾನೂನು ಪ್ರಕಾರನೂ ಕೂಡ ಇದು ಮ್ಯಾಂಡೇಟರಿ ಆಗಿದೆ.
ಹೌದು, ಕಡ್ಡಾಯ ಕಡ್ಡಾಯ ಸರ್, ಕಡ್ಡಾಯ.
ಅಲ್ವಾ? ಕಡ್ಡಾಯ ಆಗಿದೆ.
ಎರಡ್ ಸಾವಿರದ ಹದಿನಾರರಲ್ಲಿ ಘನತ್ಯಾಜ್ಯ ನಿರ್ವಹಣಾ ವಿಭಾಗದ ಎರಡ್ ಸಾವಿರದ ಹದಿನಾರರಲ್ಲಿ ಬಂದಿರತಕ್ಕಂಥ ಕಾನೂನಿನ ಪ್ರಕಾರ ನಾವು ಮೊದಲೇಕ ನಾವೇನ್ ಮಾಡ್ತಿದ್ವಿ ನೋಡಿದೇವೆ, ಅನೇಕ ಒಂದೊಂದು ಮೂಲೆಗಳಲ್ಲಿ ಗಾರ್ಬೇಜ್ ಬ್ಯಾಗ್ ಅನ್ನ ಇಡ್ತಾ ಇದ್ರು, ಗಾರ್ಬೇಜ್ ಡಬ್ಬಿ ಇಡ್ತಾ ಇದ್ರು, ಅಲ್ಲಿರ್ತಕ್ಕಂಥ ಕಸವನ್ನು ಎಲ್ಲರೂ ತಂದು ಸುರಿತಾ ಇದ್ರು. ಅದು ಮತ್ತೆ ವಾಶ್ ಔಟ್ ಆಯ್ತು.
ವಾಶೌಟ್ ಆಗ್ತಿತ್ತು.
ಮತ್ತೆ ಅದಾದ್ಮೇಲೆ ಮತ್ತೆ ಹಾ, ಎಲ್ಲ ಚಿಲ್ಲ ಪಿಲ್ಲೆ ಆಗಿ ಏನೇನೋ ಮಾಡ್ತಾ ಇದ್ರು.
ರೋಗ ರುಜಿನಗಳು ಹರಡುವ ಸಂಭವ ಇರ್ತಾ ಇತ್ತು.
ಶ್ಯೂರ್ ಶ್ಯೂರ್ Correct sir.
ಹೈಜೀನ್ ಮೇಂಟೈನ್ ಮಾಡಕ್ ಆಗ್ತಿರ್ಲಿಲ್ಲ.
ಆದ್ರಿಂದ ಎರಡ್ ಸಾವಿರದ ಹದಿನಾರು ನಂತರ ಏನಾಗ್ತಾ ಇದೆ, ಆ ಎರಡ್ ಸಾವಿರದ ಹದಿನಾರು ಕಾನೂನಿನ ಪ್ರಕಾರ ಈ ಬೇರೆ ಬೇರೆ ಎಲ್ಲಾರು ಸೇರಿಸಿ ಒಂದ್ ಕಡೆ ಗುಂಪಿ ಹಾಕೋದಲ್ಲ, ನಾವು ಮನೆ ಮನೆಗೆ ನಾವೇನ್ ಮಾಡ್ಬೇಕು, ವಾಹನಗಳನ್ನ ಕಳಿಸಿ ಮನೆಯಿಂದನ ಕಸವನ್ನ ಸಂಗ್ರಹ ಮಾಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಅದ್ರ ಜೊತೆಗೆ ನಾವು ಮತ್ತೀಗ ನಾವೇನ್ ಹೇಳಿದ್ದೇವಲ್ಲ, ಮೂಲದಲ್ಲಿ ತ್ಯಾಜ್ಯ ಏನ್ ಮಾಡ್ಬೇಕು, ವಿಂಗಡಣೆ ಆಗ್ಬೇಕು ಅನ್ನುವಂತ ವಿಚಾರವನ್ನ ಆ
ಕೆಲಸಗಳನ್ನ ಪಾಲಿಕೆಗಳು ಮಾಡಿವೆ, ನಾವು ಇಲ್ಲ ಅಂತ ಹೇಳ್ಬಾರ್ದು. ಏನಂತಂದ್ರೆ, ಫಾರ್ ಎಕ್ಸಾಂಪಲ್, ನೀಲಿ ಬಕೆಟ್ ಅನ್ನ ಈ ಘನತ್ಯಾಜ್ಯಕ್ಕಾಗಿ, ಹಸಿರು ಬಕೆಟ್ ಅನ್ನ ಹಸಿ ಕ- ಕಸಕ್ಕಾಗಿ ಆ, ಆ ವಿಂಗಡಣೆ ಮಾಡಿ ಇಟ್ಟರೆ ಅವ್ರು ಅದನ್ನ ಕರೆಕ್ಟ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಒಂದು ವಾಡಿಕೆ.
ತ್ಯಾಜ್ಯಕ್ಕಾಗಿ.
ಅದಕ್ಕಾಗಿ ಪಾಲಿಕೆನೇ ಈ ಬುಟ್ಟಿಗಳನ್ನ ಕೊಡ್ತಾರೆ, ಪ್ಲಾಸ್ಟಿಕ್ ಬುಟ್ಟಿಗಳನ್ನ ಕೊಡ್ತಾರೆ. ಆದ್ರೆ ಜನ, ಬಹಳಷ್ಟು ಜನ ಅದ್ರ ಬಗ್ಗೆ ಪಾಲಿಸ್ತಾ ಇಲ್ಲ, ಅದನ್ನ ಕಟ್ಟುನಿಟ್ಟಾಗಿ.
ಪಾಲಿಸ್ತಿಲ್ಲ. ಆದ ಆಗಲೇ ತಿಳಿಸಿದ ಹಾಗೆ ವಾಹನದ ಪಾಲಿಕೆಯಲ್ಲೂ ಕೂಡ ಧ್ವನಿವರ್ಧಕಗಳ ಮೂಲಕ ಹೇಳ್ತಾ ಇದ್ರು. ಆ ಇಲ್ಲಿರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡದಲ್ಲಿರ್ತಕ್ಕಂಥ ನಾಗರಿಕರು ಏನಿದಾರಲ್ಲ, ಅದ್ರ ಕಡೆ ಕಿವಿ ಕೊಡ್ತಾ ಇಲ್ಲ. ನಾವ್ ಯಾವ ತರ ಮಾಡ್ತಾ ಇದ್ದೀವಿ, ನಾವೇನ್ ಪರಿಸರಕ್ಕೆ ಯಾವ ತರ ಹಾನಿಯನ್ನ ಮಾಡ್ತಾ ಇದ್ದೀವಿ, ನಾವು ಡೈರೆಕ್ಟ್ ಆಗಿ ಮಾಡೋದಕ್ಕೂ ಇಂಡೈರೆಕ್ಟ್ ಆಗಿ ಪರಿಸರಕ್ಕೆ ನಾವು ಕಸದಿಂದ ಕೂಡ ಹಾನಿಕಾರಕ ಅಂತ ಅಂತ ಹೇಳ್ಬೋದು. ಮತ್ತು ಈಗ ಪಾಲಿಕೆ ಕಡೆಯಿಂದ ನಾವು ಈಗ ಮತ್ತೆ ಹಸಿರು ದಳ ಸಂಸ್ಥೆಯಿಂದ ವಾರ್ಡ್ ಫಾರ್ಟಿ ಸೆವೆನ್ದಲ್ಲಿ ಬ್ಲಾಕ್ ಸ್ಪಾಟ್ ಅಂತ ಕಪ್ಪು ಚುಕ್ಕಿ ಏನಂತಿರ್ತದಲ್ಲ, ಕಸದ ಕಪ್ಪು ಚುಕ್ಕೆ, ಆ ಕಪ್ಪು ಚುಕ್ಕಿಯನ್ನ ನಾವು ಶಿವಾಜಿ ಆ, ವೃತ್ತದ ಕಡೆ ಅಲ್ಲಿ ನಾವು ಇಲ್ಲಿರ್ತಕ್ಕಂಥ ಸೌಂದರ್ಯೀಕರಣ ಮಾಡಿದ್ದೀವಿ. ಮತ್ತೆ ವಿಘ್ನೇಶ್ವರ ಸ್ಕೂಲ್ ಹಿಂಭಾಗದಲ್ಲಿ ನಗರ ಸೌಂದರ್ಯೀಕರಣ ಮತ್ತು ಬ್ಲಾಕ್ ಸ್ಪಾಟ್ ಕಪ್ಪು ಚುಕ್ಕಿಯನ್ನ ತೆರವುಗೊಳಿಸಿ, ಅಲ್ಲಿ ಅರಿವನ್ನ ಮೂಡಿಸಿ, ಅಲ್ಲಿ ಯಾವುದೇ ರೀತಿಯಾದಂಥ ಪ್ರಸ್ತುತವಾಗಿ ಯಾವುದೇ ರೀತಿಯಾದಂಥ ಕಸವನ್ನ ಬಿಡ್ತಾ ಇಲ್ಲ, ಕಸವನ್ನ ಹಾಕ್ತಿಲ್ಲ ಜನರು.
ಹಾಗಾದ್ರೆ ರಮೇಶ್ ಅವರು, ಈಗಾಗಲೇ ನೀವು ನಿಮ್ಮ ಹಸಿರು ದಳ ಸಂಸ್ಥೆ ವತಿಯಿಂದ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಾ. ಅದು ರಾಕ್ ಹಿತದೃಷ್ಟಿಯಿಂದ ಆಗಿರ್ಬೋದು ಅಥವಾ ಈ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಏನ್ ಹೇಳ್ತೀವಿ, ಘನ ತ್ಯಾಜ್ಯ ಕಸ ವಿಲೇವಾರಿ ಏನಾಗಿರ್ಬೋದು, ಅಥವಾ ಅದರ ಸಮಗ್ರ ಒಂದು ಅದರಿಂದ ಗೊಬ್ಬರವನ್ನು ಮಾಡ್ತಕ್ಕಂಥ ಒಂದು ಕೆಲಸ ಕಾರ್ಯವನ್ನ ಮಾಡ್ತಾ ಇದ್ದೀರಿ.
ವಾರ್ಡ್ ನಂಬರ್ ಫಾರ್ಟಿ ಸೆವೆನ್ ದಲ್ಲಿ ಮಾಡ್ತಾ
ಆಲ್ರೆಡಿ ಅದನ್ನ ಇಂಪ್ಲಿಮೆಂಟ್ ಮಾಡಿ ಮಾಡಿದಿರಿ ಅಂತ ನೀವು ಎಲ್ಲ ಹೇಳಿದ್ರಿ.
ಹಾ, ಮಾಡಿದ್ವಿ.
ಅದನ್ನ ಹಂತ ಹಂತವಾಗಿ ಬೇರೆ ಬೇರೆ ವಾರ್ಡ್ಗಳಿಗೆ ವಿಸ್ತರಿಸತಕ್ಕಂತ ಯೋಜನೆಗಳು ಇರ್ಬೋದೇನೋ.
ಹಾ, ಮುಂದಿನ ಇದಕ್ಕೆ ಮುಂದಿನ ವರ್ಷದಲ್ಲಿ ಅಥವಾ ಈ ಶೈಕ್ಷಣಿಕ ವರ್ಷದೊಳಗೆ ನಾವೇನ್ ಮಾಡ್ತಾ ಇದೀವಿ, ಇನ್ನೂ ಅನೇಕ ವಾರ್ಡ್ಗಳನ್ನ ತೆಗೆದುಕೊಂಡ ಅವ್ರಿಗೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಮೂಲ ಮೂಲದಲ್ಲೇ ಕಸ ವಿಂಗಡಣೆ ಮಾಡುವಂತ ಜಾಗೃತಿಯನ್ನ ಮೂಡಿಸುವಂತ ಅಭಿಯಾನಗಳನ್ನ ಕೈಗೊಳ್ತಾ ಇದ್ದೀವಿ.
ಜಾಗೃತಿ
ನೆಕ್ಸ್ಟ್ ಇದಕ್ಕಿಂತ ಇದರಿಂದ ನಾವು ಹಸಿರುದಳ ಅನ್ನೋದಕ್ಕಿಂತ ಸಸ್ಟೈನಬಲ್ ಇಲ್ಲಿ ವರ್ಕರ್ಸ್ ಇರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಒಳಗ ರ್ಯಾಕ್ ಪಿಕರ್ಸ್ ತಗೊಳ್ಳುವಂತ ಅವಕಾಶಗಳ ಅನೇಕ ಕಾನೂನುಗಳ ಮೂಲಕ ಬಂದ್ರು ಸಹಿತ ಸ್ಥಳೀಯ ಸಂಸ್ಥೆಗಳು ರ್ಯಾಕ್ ಪಿಕರ್ಸ್ ಅನ್ನ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ತೊಡಗಿಸ್ಕೊಳ್ತಾ ಇಲ್ಲ.
ಓಕೆ
ಏನಪ್ಪಾ ಅದಕ್ಕೆ ಕಾರಣಪ್ಪ ಅಂತಂದ್ರೆ, ಈ ಪ್ರೆಸೆಂಟ್ಲಿ ನಾವು ಯಾಕೆ ಪಾಲಿಕೆಗೆ ಬರ್ಡ್ ಈಗ ಯಾಕೆ ಸಹಾಯ ಆಗತ್ತಿಲ್ಲ ಅಂತ ಕೇಳಿದಾಗ, ಸಾವಿರಾರು ಸಾವಿರ ಜನ ಇರ್ತಕ್ಕಂಥ ರ್ಯಾಕ್ ಪಿಕರ್ಸ್ ಇಲ್ಲಿ ಹುಬ್ಳಿ ಧಾರವಾಡದಲ್ಲಿ ಇದಾರೆ. ಹದಿಮೂರು ಏರಿಯಾಗಳಲ್ಲಿ ನಾವು ಸಾವಿರ ಐಡೆಂಟಿಫೈ ಮಾಡಿದೀವಿ.
ಒಂದು ಸಾವಿರ ಜನ?
ಒಂದು ಸಾವಿರ.
ಬರೀ ಹುಬ್ಳಿ ಧಾರವಾಡದಲ್ಲಿ?
ಹುಬ್ಳಿ ಧಾರವಾಡದಾಗ ಒಂದ್ ಸಾವಿರದ ಒಂದು ಮನೆಯಲ್ಲಿ ಇಬ್ರು ಅಥವಾ ಮೂರ್ ಜನ ಇರ್ತಕ್ಕಂಥ ರ್ಯಾಕ್ ಪಿಕರ್ಸ್, ಕನಿಷ್ಠ ಒಂದರಿಂದ ಮೂ- ಇಬ್ರು ಜನ ಅಥವಾ ಮೂರ್ ಜನ ಕಂಟಿನ್ಯೂಸ್ ರ್ಯಾಕ್ ಪಿಕಿಂಗ್ ಮಾಡೇ ಮಾಡ್ತಾರೆ, ಪಿಕ್ ಮಾಡ್ತಾರೆ, ವೇಸ್ಟ್ ಪಿಕ್ ಮಾಡೇ ಮಾಡ್ತಾರೆ. ಅಂತವದನ್ನ ನಾವು ಒಂದು ತಿಂಗಳಿಗೆ, ಒಂದು ದಿನಕ್ಕ ಒಂದು ಒಬ್ರು ನೂರ್ ಕೆಜಿ ಅಥವಾ ಐವತ್ತು ನೂರ್ ಕೆಜಿ ಪಿಕ್ ಮಾಡಿದ್ರೆ ಒಂದು ಸಾವಿರ ಜನ ಎಷ್ಟಾಯ್ತು? ಒಂದು ಲಕ್ಷ ಟನ್ ಗಂಟ್ಲೆ ಆಯ್ತು.
ಆ ಒಂದು ಲಕ್ಷ ಟನ್ ತ್ಯಾಜ್ಯವನ್ನ, ಹೊರಗಡೆ ಬಿದ್ದಂತ ತ್ಯಾಜ್ಯವನ್ನ ಎತ್ತರ ಅವರು ರ್ಯಾಗ್ ಪಿಕರ್ಸ್.
ಅಂದ್ರೆ ಪಾಲಿಕೆ ಮಾಡಬೇಕಾದ ಕೆಲಸ ಅವ್ರು ಮಾಡ್ತಾ ಅದರಿಂದ ಯಾವುದೇ ಪ್ರತಿಫಲ ಅವ್ರಿಗೆ ಸಿಗ್ತಾ ಇಲ್ಲ.
ಅವ್ರು ಮಾಡ್ತಾ ಇದಾರೆ. ಅದರಿಂದ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಈಗೇನ್ ವೇಸ್ಟ್ ಅನ್ನು ಪಿಕ್ ಮಾಡ್ತಾ ಇದಾರಲ್ಲ, ಅದರಿಂದ ಪಾಲಿಕೆಗೂ ಕೂಡ ಉಳಿತಾಯ ಇದೆ.
ಉಳಿತಾಯ.
ಯಾಕೆ ಉಳಿತಾಯ ಇತ್ತು ಅಂತಂದ್ರೆ, ರ್ಯಾಗ್ ಪಿಕರ್ಸ್ ಕೂಡ ಆ, ನಗರ ಸೌಂದರ್ಯೀಕರಣದೊಳಗೆ ಅತಿ ಹಾ, ಕೈ ಜೋಡಿಸ್ತಕ್ಕಂತ ವಿಚಾರ ಇರ್ಲಿ, ಕೋಟ್ಯಾನ್ ಗಂಟ್ಲೆ ಪಾಲಿಕೆಯಿಂದ ವೆಚ್ಚವನ್ನ ಕಡಿಮೆ ಮಾಡ್ತಕ್ಕಂತ ಕೆಲಸವನ್ನ ರ್ಯಾಗ್ ಪಿಕರ್ಸ್ ಮಾಡ್ತಾ ಇದಾರ.
ಕೈ ಜೋಡಿಸ್ತಾರೆ.
ಅದಕ್ಕೆ ಯಾವ ರೀತಿ ಒಳಗೆ ಹೇಳ್ಬೇಕಪ್ಪ ಅಂತಂದ್ರೆ, ಬಂದಂತ ಅವೇನ ಈಗ ಒಂದ್ ಲಕ್ಷ ಟನ್ ನಾವೇನ್ ಅಂದಾಜ್ ಒಳಗ್ ನಾವ್ ಹೇಳ್ತಾ ಇದ್ದೀವಿ, ಅದನ್ನ ಪಿಕ್ ಮಾಡ್ಲಿಕ್ಕೆ ಸಾವಿರಾರು ಗಾಡಿ ಬೇಕು, ಮತ್ತೆ ಸಾವಿರಾರು ಗಾಡಿ ಬೇಕು, ಮತ್ತೆ ಅದ್ ಬರ್ತಕ್ಕಂತ ಪೌರ ಕಾರ್ಮಿಕರು ಜಾಸ್ತಿ. ಆ ಕೆಲಸವನ್ನ ರ್ಯಾಗ್ ಪಿಕರ್ಸ್ ಮಾಡ್ತಾ ಇದಾರ. ಇದನ್ನ ಸ್ಥಳೀಯ ಸಂಸ್ಥೆಗಳು ಅದನ್ನ ಮನವರಿಕೆ ಮಾಡ್ಕೊಂಡು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ದಲ್ಲಿ ನಾವೇನ್ ಮಾಡ್ಬೇಕು, ರ್ಯಾಗ್ ಪಿಕ್ಕರ್ಸ್ ಕೂಡ ತೊಡಗಿಸ್ಕೊಂಡು ಅದನ್ನ ಸಸ್ಟೈನ್ ನಲ್ಲಿ ಸ್ಥಿರತೆಯನ್ನ ಕಾಪಾಡ್ಕೊಂಡು ಹೋಗುವಂತ ನಿಟ್ಟಿನೊಳಗ ರ್ಯಾಗ್ ಪಿಕರ್ಸ್ ಅಳವಡಿಸ್ಕೊಳ್ಬೇಕು ಅಂತ ತಮ್ಮ ಇದು ವಾಹಿನಿಗಳ ಮೂಲಕ ನಾವು
ಒಳ್ಳೆಯದಾಗಲಿ ರಮೇಶ್ ಅವರೇ. ನಿಮ್ಮ ಈ ಹಸಿರು ದಳದ ಕಾರ್ಯಕ್ರಮ ಇದೇ ರೀತಿಯಾಗಿ ಮುಂದುವರಿಯಲಿ. ಇದೇ ರೀತಿಯಾಗಿ ಮಹಾನಗರ ಪಾಲಿಕೆ ನಿಮ್ಮ ಜೊತೆ ಕ- ಕೈ ಜೋಡಿಸಿ ಕೆಲಸ ಕಾರ್ಯಗಳನ್ನು ಮಾಡುವುದರ ಮುಖಾಂತರ ನಗರ ಸೌಂದರ್ಯೀಕರಣವಾಗಿರ್ಬೋದು, ಆ, ವ್ಯವಸ್ಥಿತವಾಗಿ ಆ, ತ್ಯಾಜ್ಯ ವಿಲೇವಾರಿ ಮಾಡುವುದಾಗಿರ್ಬೋದು, ಅದಕ್ಕೆ ಅನುಕೂಲ ಆಗಲಿ ಅನ್ನೋದನ್ನ ನಾವು ಈ ಮೂಲಕ ಹೇಳ್ತೀವಿ. ನಿಮ್ಗೆ ಶುಭ ಹಾರೈಕೆಗಳು.
Thank you sir, thank you.